ನಿಜವಾದ ದರೋಡೆಕೋರ kumarswamy.
ಗ್ಯಾರಂಟಿ ಅಂತ.
ಜಗತ್ತಲ್ಲಿ ದರೋಡೆಕೋರ ಅಂತ ಹೇಳಿದ್ರೆ kumarswamy.
ಹೋಗ್ಲಿ ಬಿಡಿ ಅದು.
ಬೇರೆಯವ್ರ ಬಗ್ಗೆ ಯಾಕೆ ಹೇಳ್ತಾರೆ?
ಮತ್ತು
ವಿಜೇಂದ್ರನಪ್ಪ ಎಷ್ಟು ಬಾರಿ ಮುಖ್ಯಮಂತ್ರಿ, ಹೈಯೆಸ್ಟ್ ರೆಕಾರ್ಡ್ ಇರಬೇಕಲ್ಲ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದು. ಏನು ಕೊಟ್ಟವ್ರೆ, ಏನು ಕೊಡುಗೆ ಕೊಟ್ಟವ್ರೆ? ಕಾವೇರಿಗೆ ಏನಾರ ಕೊಟ್ಟವ್ರ ಕೊಡುಗೆ? ನಮ್ಮ mandya ಜಿಲ್ಲೆಗೆ ಏನಾರ ಅವ್ರದ್ದು ಕೊಡುಗೆ ಇದೆಯಾ? ಯಾರು ಹೇಳಿ ನೋಡೋಣ.
ನೀರು ಕುಡ್ ಮಗ.
ಸರ್, ಈಗ ಗುರುಚರಣವರು
ಇವನು ಯಾವ ನಾಯಿ ಇಲ್ಲಿ ಹತ್ರ ಇದ್ದ? ಇವನು ಇದ್ನಲ್ಲ, ಯಾವ ನಾಯಿ ಹತ್ರ ಇದ್ದ? ಯಾವ ನಾಯಿ ಬಿಸ್ಕೆಟ್ ತಿಂತಿದ್ದ ಅಥವಾ ಇನ್ನೇನಾರು ತಿಂತಿದ್ನ?
ಅದಕ್ಕೆ ಬೇಸತ್ತು ನಮ್ಮ ದೊಡ್ಡಪ್ಪ ಅವರು ಹೊರಬಂದರು.
ನಮ್ಮ ದೊಡ್ಡಪ್ಪ ಬಂದರು ಅಂತ.
ಅಲ್ಲ, ಇವನು ಇದ್ಕೊಳ್ಳ ಬಿಸ್ಕೆಟ್ ತಿಂತಿದ್ದ, ಇನ್ನೇನೋ ತಿನ್ಕೊಂಡಿದ್ನ ಇವನು? ಇವನು ಯಾವ ನಾಯಿ ಆಗಿದ್ದಾಗ?
kumarswamy ಅವರು
ಎಲ್ಲಿಂದ ಮಾಡೋಕ್ಕೆ ಸಾಧ್ಯ ರೀ? ಅವ್ರ ಕೈಲಿ ಸರ್ಕಾರ ಇದೆಯಾ? ಸರ್ಕಾರ ಈಗ 2 ಬಾರಿ ಅವ್ರು ಮುಖ್ಯಮಂತ್ರಿ ಆದರು. ಏನು ಮಾಡಿದ್ರು? ಏನು ಕೊಡುಗೆ? ಶಾಶ್ವತ ಕೊಡುಗೆ ಒಂದು ತೋರಿಸಿ. ಏನೋ ಬರೀ ಬಂದಾಗೆಲ್ಲ ಪೊಳ್ಳು ಭರವಸೆ, ಸುಳ್ಳು ಭರವಸೆ ಕೊಟ್ಟು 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 ಬರೀ ಅದೇ ಆಡಿದ್ದ ರಾಗ ಅದೇ ಆಡಿದ ಆಟ. ನಮ್ಮ ಕಡೆ ಗಾದೆ ಹೇಳ್ತಾರೆ, ಅದೇ ರಾಗ ಅದೇ ಹಾಡು ಅದೇ ಪ್ಲೇಟು.
ಮೇಕೆದಾಟು.
ಯಾವ ಹೆಸ್ರು ಹೇಳ್ಕೊಂಡು ಮಾಡಿದ್ವೋ, ನಾವು ಜನರ ಸೇವೆ ಮಾಡ್ತಾಯಿದ್ದೀವಿ, ಮಾತಿನಂತೆ ನಡ್ಕೋತಾವಿ. ಇವ್ರ ಥರ ಮಾತಿಗೆ ತಪ್ಪು ಓಡೋಗುವಂಥರ ವಚನ ಭ್ರಷ್ಟರ ನಾವು. siddramaiah ವಚನ ಭ್ರಷ್ಟರ, ಅವ್ರದ್ದಾದ ಅವ್ರ ತೂಕ ಇದೆ. ಇವರೆಲ್ಲವನ್ನು ಕಳ್ಕೊಂಡು ವಚನವನ್ನು ಕಳ್ಕೊಂಡು ಅವತ್ತು ಮುಖ್ಯಮಂತ್ರಿ ಆದೀಗ ಇದ್ದಾಗ ಅಭಿವೃದ್ಧಿ ಮಾಡಲಿಕ್ಕಾಗಿಲ್ಲ. ಈಗ ಬರೀ MP ಆಗ್ಬಿಟ್ಟು ಅಭಿವೃದ್ಧಿ ಮಾಡಿಬಿಡ್ತಾರಂತೆ ಕ್ಷೇತ್ರನ.
ಸರ್.
ಓಲಿ ಜನರು ಬದುಕು ಕಟ್ಕೊಡ್ತಾರಂತೆ. ಏನು ಬದುಕು ಕಟ್ಕೊಡೋದು ಇವರು? ಏನು ನಮ್ಮ ಜಿಲ್ಲೆ ಜನ ಏನು ನಿರ್ಗತಿಕರ, ಗತಿ ಇಲ್ದವರ? ಏನೋ ಅಷ್ಟೋ ಇಷ್ಟೋ ಜಮೀನು ತಾತನ ಕಾಲದಿಂದ ಜಮೀನಸ್ಥರಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ಅದು ಇಲ್ಲ ಅಂದರೆ ಕೂಲಿನ ನಾಲಿನ ಮಾಡ್ಕೊಂಡು ಸ್ವಾಭಿಮಾನದ ಬದುಕನ್ನು ಸಾಗಿಸ್ತವ್ರೆ. ಇವರೇನು ಬದುಕು ಕಟ್ಕೊಡೋದು? ಇವರೇ ಅವ್ರವ್ರ ಹತ್ರ ಬೇಡಿ ಬದುಕ್ತಾ ಇರೋರು. ಇವರು ನಮಗೇನು ಬದುಕು ಕೊಡ್ತಾರೆ ನಮ್ಮ ಜಿಲ್ಲೆ ಜನಕ್ಕೆ?